ನನ್ಗೆ ಚಿಕ್ಕ ಹುಡುಗನಿಂದ ಗೊತ್ತಿತ್ತು ನಾನು actor ಆಗಬೇಕು ಅಂತ. ನಾನು ಎಂಟನೇ ಕ್ಲಾಸಲ್ಲೋ ಏನೋ ಡಿಸೈಡ್ ಮಾಡಿದ್ದೆ, ಅಂದರೆ actor ಆಗಬೇಕು ಅಂತಲ್ಲ, hero ಆಗಬೇಕು ಅಂತ, ಆಯಿತಾ?
ಹ್ಮ್.
ಸೊ ಅದಕ್ಕೆ ನಿಮ್ಗೆ ಏನಾದರೂ ಆಮೇಲೆ ಏನಾದರೂ ಒಂದು ಆಗಬೇಕು ಅಂತ ಇದ್ದರೆ ಲೈಫಲ್ಲಿ ಅದೇನೋ ಒಂದು ಆಗಿ ಹುಡ್ಕೊಂಡು ಬಂದು if it's meant to happen will happen.
It'll happen.
So ಹಾಗೆ ಥಿಯೇಟರ್ ಒಂದು ನನಗೆ ದಾರಿ ಅಂತ ಕಾಣಿಸ್ತು, that actor ಆಗಬೇಕು ಅನ್ನೋ ಒಂದು ಜರ್ನಿಲಿ ಫಸ್ಟ್ ಸ್ಟೆಪ್ ಅಂತ ಅನಿಸ್ತು.
Hmm.
ಸೊ ಹಾಗೆ ಅಭಿನಯ ತರಂಗ ಸೇರಿಕೊಂಡೆ, ನಿಮ್ಗೆ ಗೊತ್ತಿರ್ಬೋದು, ಚಾಮರಾಜಪೇಟೆ Gauri ma'am.
Yes.
ಅಲ್ಲಿಂದ ನನ್ನ ಥಿಯೇಟರ್ ಇದು ಸ್ಟಾರ್ಟ್ ಆಯಿತು. ಆಮೇಲೆ ಟಿಪ್ಪು ಸುಲ್ತಾನ್ ಕೆ ಖ್ವಾಬ್ ಅಂತ ಗಿರೀಶ್ ಕಾರ್ನಾಡ್ ಅವ್ರ ನಾಟಕ, ನನ್ನ ಫಸ್ಟ್ ನಾಟಕ ಅದು ಇದರಲ್ಲಿ ನಡೀತು ಚೌಡಯ್ಯದಲ್ಲಿ.
Hmm.
It was one of the biggest shows in biggest shows in Bangalore.
Hmm. Biggest. Yeah. Hmm.
ಅಂದರೆ ಹೊರಗಡೆ ಪೊಲೀಸೆಲ್ಲ ನಿಂತಿದ್ರು ಪ್ರೊಟೆಕ್ಷನ್ಗೆ, ಅಷ್ಟು ದೊಡ್ಡ ಶೋ ಅದು.
Yeah.
It was also very controversial the topic.
Hmm.
So ಅದಾದಮೇಲೆ ಒಂದಷ್ಟು ಶೋಸ್ ಮಾಡಿದ್ದೀನಿ. ಆ್ಯಂಡ್ ನಾನು ಲಾಸ್ಟ್ ಮಾಡಿದ ನಾಟಕ ಜಿಸ್ನೆ ಲಾಹೋರ್ ನಹೀ ವೇಖ್ಯಾ ವೋ ಜಮ್ಯಾ ಹಿ ನಹೀ ಅಂತ ಪಂಜಾಬಿ ನಾಟಕ.
Hmm.
ಸೊ ಅಂದರೆ ನನಗೆ ಹೊಸ ಹೊಸದು ಮಾಡೋದು ಇಷ್ಟ. ಯಾರಂದರೆ I like exploring myself. And ನನಗೆ ಒಂದೇ ಜಾಗದಲ್ಲಿ ಹಾಕಿ ಇದು ಮಾಡಿದ್ದನ್ನೇ ಮಾಡ್ತಾ ಇರು ಅಂದರೆ ನಂಗೆ ಆಗಲ್ಲ, ನಾನೊಂಥರ ಹಾರ್ತಾ ಇರಬೇಕು,
And ಈ monotonous job maybe doesn't suit you ಅಂತ ನಿಮ್ಗೆ ಅನ್ಸಿದೆ.
ಆಗಲ್ಲ. ಅಂದರೆ ನನಗೆ ಹೊಸದೇನಾದರೂ ಮಾಡ್ತಾಯಿದ್ರೆ I be happy, ಇಲ್ಲಾಂದರೆ
ಹ್ಮ್. ಆ್ಯಂಡ್ ರಂಗಭೂಮಿಯಿಂದ ನೀವು ಒಂದಂತೂ ಈಗ ಎಕ್ಸ್ಪೀರಿಯನ್ಸ್ ಏನೇನು ಸಿಗುತ್ತೆ ಅಂದರೆ ಹೊಸ ಹೊಸ ಪಾತ್ರಗಳು ಮಾಡ್ತೀರಾ ಒಂದೊಂದು ನಾಟಕದಲ್ಲೂ.
ಹ್ಞೂ ಹ್ಞೂ
ಆ್ಯಸ್ ಅ actor ರಂಗಭೂಮಿ ನಿಮಗೆ ಏನೆಲ್ಲ ಕಲಿಸಿದೆ?
ನನಗೆ ಡಿಸಿಪ್ಲಿನ್ ಇರಲಿಲ್ಲ ಲೈಫಲ್ಲಿ. ನನಗೆ ಹೇಳ್ತೀನಿ ನೋಡಿ, ಬ್ಯಾಕ್ ಬೆಂಚರ್ ಆ್ಯಟಿಟ್ಯೂಡು, ಕ್ಲಾಸಿಗೂ ಲೇಟಾಗಿ ಹೋಗೋದು, ಎಕ್ಸಾಮ್ಗೂ ಲೇಟಾಗಿ ಹೋಗೋದು ನಾನು.
ಹ್ಮ್.
ಆ ಇದು ನಿಮ್ಗೆ ಬಿಗ್ ಬಾಸಲ್ಲೂ ಕಂಡಿರ್ಬೋದು. ಬಟ್ ರಂಗಭೂಮಿ ನಂಗೆ ಡಿಸಿಪ್ಲಿನ್ ಹೇಳ್ಕೊಡ್ತು.
ಹ್ಮ್.
ಕರೆಕ್ಟಾಗಿ ಟೈಮ್ಗೆ ಹೋಗಬೇಕು, ಕರೆಕ್ಟಾಗಿ ನಿಮ್ಮ ಲೈನ್ಸ್ ಮಾಡಬೇಕು.
ಹ್ಮ್.
Because ನೀವು ಲೈನ್ಸ್ ಮಾಡಿಲ್ಲ ಅಂದರೆ ನೀವು ನಿಮ್ಮ ಟೈಮಲ್ಲಿ ಅಷ್ಟೇ ಅಲ್ಲ, ಬೇರೆಯವ್ರ ಟೈಮು ವೇಸ್ಟ್ ಮಾಡ್ತಾ ಇದ್ದೀರಾ. ಅವ್ರು ಎಲ್ಲಿಂದನೋ ಇಪ್ಪತ್ತು ಕಿಲೋಮೀಟ್ರಿಂದ ಬಂದಿರ್ತಾರೆ, ಅವ್ರಿಗೆ ಅಷ್ಟೇ ಟೈಮ್ ಇರೋದು ದಿನದಲ್ಲಿ ಎರಡು.
ಹೌದು.
ಅವ್ರು ವರ್ಕು ಮಾಡ್ತಾ ಇರ್ತಾರೆ, ಬರೀ ರಂಗಭೂಮಿ ಮಾಡ್ತಾ ಇರಲ್ಲ, ಅವ್ರು ವರ್ಕು ಮಾಡ್ತಾ ಇರ್ತಾರೆ. ಸೊ ಬೇರೆಯವ್ರ ಟೈಮ್ನ, ಬೇರೆಯವ್ರ ಎಫರ್ಟ್ನ ವ್ಯಾಲ್ಯೂ ಮಾಡೋದು, plus expect more out of yourself. And ನೀವು ಮಾಡೋ ಕೆಲಸದಿಂದ ಜಸ್ಟ್ ಕಮ್ಮಿ ಎಕ್ಸ್ಪೆಕ್ಟ್ ಮಾಡಿ. ಅಂದರೆ ಅದರಿಂದ ಏನೋ ಆಗೋಗುತ್ತೆ, ನೀವು ಸ್ಟಾರ್ ಆಗ್ಬಿಡ್ತೀರಾ, ಅದರಿಂದ ಇನ್ನೇನೋ ಸಿಗುತ್ತೆ, ಅದನ್ನು ಆ ಎಕ್ಸ್ಪೆಕ್ಟೇಷನ್ ಕಮ್ಮಿ ಮಾಡಿಕೊಂಡು ನಿಮ್ಮನ್ನು ನೀವು ಹೇಗೆ ಹೋನ್ ಮಾಡ್ಕೋತೀರಾ, ನಿಮ್ಮ ಸ್ಕಿಲ್ಸ್ ಹೇಗೆ ಹೋನ್ ಮಾಡ್ಕೋತೀರಾ, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ will get something out of it ಅಂತ ಕಲ್ತೆ.
ಹ್ಮ್. ಹ್ಮ್. ಆ್ಯಂಡ್ ರಂಗಭೂಮಿ is a platform to learn. ತುಂಬ ಕಲಿಯೋಕ್ಕೆ ಸಿಗುತ್ತೆ.
ಹ್ಞೂ
ಆ್ಯಂಡ್ ಆ್ಯಂಡ್ ಅದು ಹೆಂಗಂದರೆ ಲೈವ್ ಆಗಿ ಪರ್ಫಾರ್ಮ್ ಮಾಡ್ತಿರ್ತೀವಿ ನಾವು, ಅದರಿಂದ ಕಲಿಯೋದು ತುಂಬ ಇರುತ್ತೆ.
ಹ್ಞೂ
ಆ್ಯಂಡ್ ಅಲ್ಲಿಂದ ಕಲಿತು ನಿಮಗೆ ಒಂದು ಕಡೆ ರೆಕಗ್ನಿಷನ್ ಸಿಗುತ್ತೆ ಥ್ರೂ ನಮ್ಮನೆ ಯುವರಾಣಿ. ಆ್ಯಂಡ್ ಪ್ರಣಮ್ ಕ್ಯಾರೆಕ್ಟರ್ ಮಾಡ್ತೀರಾ ಆ ಸೀರಿಯಲಲ್ಲಿ ನೀವು. ಅಲ್ಲಿಂದ ಒಂದು ಡಿಫ್ರೆಂಟ್ ಕೈಂಡ್ ಆಫ್ ರೆಕಗ್ನಿಷನ್ನು, ಜನ ನಿಮ್ಮನ್ನು ಗುರ್ತು ಹಿಡಿದು ಆ ಪಾತ್ರವನ್ನು ನಿಮ್ಮಲ್ಲೇ ನೋಡ್ತಾ ಇರ್ತಾರೆ, ನಿಮ್ಮನ್ನ ಪ್ರಣಮ್ ಅಂತಲೇ ಮಾತಾಡ್ಸಿರ್ತಾರೆ.
ಹ್ಞೂ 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 ಹೌದು.
ಸೊ ಆವಾಗ ಹೇಗಿತ್ತು during that process and that serial especially?
So ಆ ಪ್ರೋಸೆಸ್ ಆಗೋಕ್ಕೆ ತುಂಬ ವರ್ಷ ತಗೋತೆ ಯಾರು.
ಹ್ಮ್.
ನಾರ್ಮಲಿ ಅಂದರೆ ಒಬ್ರಿಗೆ ಯಾರೋ Serial ಸಿಗಬೇಕು ಅಂದರೆ the audition for like a couple of serials ಅಂತ ಸಿಗುತ್ತೆ. ನಾನು ಟೂ ತೌಸಂಡ್ ಸೆವೆಂಟೀನಿಂದ ಆಡಿಷನ್ಸ್ ಮಾಡ್ತಾಯಿದ್ದೆ.